ಧಾಡಿ ಬಂಜಾರರು ಮುಸ್ಲಿಂ ಸಮಾಜದ ಮತಾಂತರಕ್ಕೆ ತೀವ್ರ ವಿರೋಧ, ಶಂಕರ್ ನಾಯಕ್ ಹೇಳಿಕೆ. ಭಾರತದಲ್ಲಿ ದಾಡಿ ಬಂಜಾರ ಸಮುದಾಯವು ಮೂಲ ಬಂಜಾರ ಸಮುದಾಯದವರೊಂದಿಗೆ ಕ್ರಿಸ್ತಶಕ ಆರನೇ ಶತಮಾನದಿಂದಲೂ ಸಹೋದರರಾಗಿ ಜೀವನ ಸಾಗಿಸಿಕೊಂಡು ಬರುತ್ತಿದ್ದಾರೆ. ಇದರ ಬಗ್ಗೆ ಅಂದಿನಿಂದಲೂ ಇಂದಿನವರೆಗೂ ಯಾವುದೇ ಗೊಂದಲ ಏರ್ಪಟ್ಟಿರಲಿಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಮೂಲ ಬಂಜಾರ ಸಮುದಾಯದವರು ವಾಸ ಮಾಡುವ ಅಕ್ಕಪಕ್ಕದ ಊರಲ್ಲಿ ವಾಸ ಮಾಡುತ್ತಿರುವ ದಾಡಿ ಬಂಜಾರರಲ್ಲಿ ಕೆಲವೇ ಕೆಲವರು ಮುಸ್ಲಿಂ ಸಮುದಾಯಕ್ಕೆ ಸೇರಿಕೊಂಡು ಮುಸ್ಲಿಂ ಸಮುದಾಯದ ಆಚರಣೆ ಮಾಡಲು ಹೊರಟಿರುವುದಕ್ಕೆ ಮತ್ತು ಮತಾಂತರವಾಗಿರುವುದಕ್ಕೆ ರಾಜ್ಯ ದಾಡಿ ಬಂಜಾರ ಸಂಘದ ಅಧ್ಯಕ್ಷ ಶಂಕರ್ ನಾಯಕ್ ತೀವ್ರ ವಿರೋಧ ವ್ಯಕ್ತಪಡಿಸಿರುತ್ತಾರೆ. ಅವರು ತರೀಕೆರೆ ಸಮೀಪದ ಹುಣಸಘಟ್ಟದಲ್ಲಿ ರಾಜ್ಯ ದಾಡಿ ಬಂಜಾರ ಸಂಘ ಮತ್ತು ತರೀಕೆರೆ ತಾಲೂಕು ಬಂಜಾರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಮುಸ್ಲಿಂ ಮತಾಂತರಕ್ಕೆ ಒಳಗಾಗಲು ಮುಂದಾದವರಿಗೆ ಎಚ್ಚರಿಕೆ ನೀಡಿದರು. ದಾಡಿ ಬಂಜಾರರಾಗಿ ಹುಟ್ಟಿಕೊಂಡು ಜೀವನ ನಡೆಸುತ್ತಿರುವ ದಾಡಿ ಸಮುದಾಯವು ಭಾರತದ ಸಂವಿಧಾನ ಪಿತಾಮಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಲಾಗುತ್ತಿದೆ. ಸಂವಿಧಾನದ ಅಡಿಯಲ್ಲಿ ಬರುವ ಎಸ್ಸಿ ಸಮುದಾಯದ ಜಾತಿ ಪ್ರಮಾಣ ಪತ್ರ ಪಡೆದುಕೊಂಡು ಸರ್ಕಾರದ ಅಡಿಯಲ್ಲಿ ಲಭ್ಯವಿರುವ ಎಲ್ಲಾ ಸೌಲಭ್ಯ ಪಡೆದುಕೊಂಡು ಮುಸ್ಲಿಂ ಸಮುದಾಯಕ್ಕೆ ಮತಾಂತರಗೊಳ್ಳುತ್ತಿರುವುದು ನಾಚಿಕೆಗೇಡು. ಮುಂದಿನ ದಿನಗಳಲ್ಲಿ ಎಸ್ಸಿ ಎಸ್ಟಿ ಸೌಲಭ್ಯವನ್ನ ಸರ್ಕಾರಕ್ಕೆ ಮತಾಂತರಗೊಳ್ಳುತ್ತಿರುವ ಇವರಿಂದ ವಾಪಸ್ ಕಟ್ಟಿಸುವುದಕ್ಕೆ ಜಿಲ್ಲಾಧಿಕಾರಿಗಳು ಮತ್ತು ರಾಜ್ಯ ಸರ್ಕಾರಕ್ಕೆ ಹುಣಸಘಟ್ಟದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಒತ್ತಾಯಿಸಲಾಗುವುದು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ದಾಡಿ ಬಂಜಾರ ಸಂಘದ ರಾಜ್ಯ ಉಪಾಧ್ಯಕ್ಷ ಭೀಮಾ ನಾಯಕ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಾಸ್ಕರ್ ನಾಯಕ್, ಪ್ರಾಂಶುಪಾಲ ಪೇರ್ಯಾ ನಾಯಕ್, ಹುಣಸಘಟ್ಟ ಮಾಜಿ ಸೈನಿಕ ಪೇರ್ಯಾ ನಾಯಕ್, ಶಿವಮೊಗ್ಗ ಜಿಲ್ಲಾ ದಾಡಿ ಸಂಘದ ಅಧ್ಯಕ್ಷ ಶರತ್ ನಾಯಕ್, ಹುಬ್ಬಳ್ಳಿ ದಾಡಿ ಸಂಘದ ಅಧ್ಯಕ್ಷ ರವಿ ನಾಯಕ್, ಹುಣಸಘಟ್ಟ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ತಿಪ್ಪೇಶಪ್ಪ, ತರೀಕೆರೆ ಉಪ ಖಜಾನಾಧಿಕಾರಿ ಮುನಿರಾಜು ನಾಯಕ್, ತರೀಕೆರೆ ತಾಲೂಕಾ ದಾಡಿ ಬಂಜಾರ ಸಂಘದ ಅಧ್ಯಕ್ಷ ಬಾಬು ನಾಯಕ್, ಹುಣಸಘಟ್ಟ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಗದೀಶ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ಏನು ಲಂಬಾಣಿ ಹೆಸರು ಇರ್ಬೇಕಾಗಿರೋದು ಶೇಖರ್ ನಾಯಕ. ಹೀಗೆ ಅವ್ರ ಒಬ್ಬರೇ ಅಲ್ಲ, ಸುಮಾರು ಜನ ಇಟ್ಕೊಂಡಿದ್ದಾರೆ. ಕೆಲವರು ದಾದು ಅಂತ ಇಟ್ಕೊಂಡಿದ್ದಾರೆ, ಕೆಲವರು ಇಬ್ರಾಹಿಂ ಅಂತ ಇಟ್ಕೊಂಡಿದ್ದಾರೆ, ಕೆಲವರು ಬೇರೆ ಬೇರೆ ಫಾತಿಮಾ ಅದು ಇದು ಇವೆಲ್ಲ ಯಾಕೆ ಅಂತ ಹೇಳಿ ಈಗ ಅದು ಅದನ್ನೆಲ್ಲ ತಿಳ್ಕೊಂಡಿರೋದೇನೋ ಇವರು ಸಾಬ್ರು, ಇವರು ಮುಸ್ಲಿಮ್ಸರೇ, ಇಸ್ಲಾಮಿಕ್ ಧರ್ಮದವರೇ ಅಂತ ತಿಳ್ಕೊಂಡಿದ್ದಾರೆ. ಅದರಿಂದ ನಿಮ್ಮಲ್ಲಿರ್ತಕ್ಕಂಥ ಇದನ್ನೇ ನೀವು ಫಸ್ಟ್ ತಿದ್ದುತ್ತಿರ್ಬೇಕು. ಯಾರು ನಮ್ಮ ಸಮಾಜದಲ್ಲಿ ಏನು ದಾಡಿ ಮುಖಂಡರಿದ್ದೀರಿ ಅವ್ರನ್ನ ಒಂದು ಇದು ಮಾಡ್ಕೊಂಡು ಮಾಡ್ಬೇಕು.
ಇವರಿಗೆಲ್ಲ ನಾವು ಯಾಕೆ ಹೇಳ್ಕೊತಾ ಇದೀವಿ ಅಂತ ಹೇಳಿದ್ರೆ, ರಾಜಕಾರಣ ಅಂತ ಬಂದಾಗ ಅಥವಾ ವಿದ್ಯಾವಂತರಾಗಬೇಕು, ಸರ್ಕಾರ ಸವಲತ್ತು ಬೇಕು ಅಂದಾಗ ಲಂಬಾಣಿ ಜನಾಂಗದ ಎಸ್ ಸಿ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕು. ಶಾಲೆ ಸೇರ್ಸಕ್ಕೆ ಅವ್ರ ಮಕ್ಕಳಿಗೆ ಲಂಬಾಣಿ ಅಂತ ಸೇರಿಸ್ಬೇಕು. ಜಾತಿ ಪ್ರಮಾಣ ಬೇಕಂದ್ರೆ ಲಂಬಾಣಿ ಅಂತ ಬೇಕು. ದಾಡಿ ಅಂತ ಎಲ್ಲೂ ಸೇರ್ಸಲ್ಲ, ಮಹಮ್ಮದ್ ಅಂತ ಎಲ್ಲೂ ಸೇರ್ ಸೇರ್ಸಲ್ಲ, ಹುಸೇನ್ ಅಂತ ಎಲ್ಲೂ ಸೇರ್ಸಲ್ಲ ಇವರು. ಅದ ಸವಲತ್ತೆಲ್ಲ ಬೇಕು ಅಂತ ಹೇಳಿದ್ರೆ ಲಂಬಾಣಿ ಬೇಕು. ಆದ್ರೆ ಇವರಿಗೆ ಅವರು ಬೆಳೆದು ಸಣ್ಣರಿಂದ ಜಾತಿ ವಿದ್ಯಾವಂತರಾಗಿ ರಾಜಕಾರಣಕ್ಕೆ ಬಂದು ಎಲ್ಲ ಸವಲತ್ತು ಪಡೆದು ಎಲ್ಲ ಕೊನೆಗೆ ಏನು ಕೈಲಿ ಆಗ್ತಿದ್ದ ಸಮಯದಲ್ಲಿ ಅಲ್ಲಿಗೆ ಹೋಗಿ ಜಾತಿಗೆ ಮಾರ್ಪಾಡಾಗೋದು.
ರಕ್ಷಕರಾಗಿ ಅವರು ಮಾಡಿದ ಸೇವೆ ಮಾಡಿದಾರಲ್ಲ, ಅದು ಅವ್ರಿಗೆ ಗೊತ್ತೈತೆ ಎಲ್ಲ ಸತ್ಯ.
ಇಲ್ದಿದ್ರೆ ನಮಗೆ ಹೆಂಗೆ ಗೊತ್ತಿರ್ತೈತಿ? ನಾವು ಸಾಮಾನ್ಯ ಜನ ಆದರೆ ನಿಜವಾಗೂ ದೇಶದ ಬಗ್ಗೆ ಅಭಿಮಾನ ಇರೋದೇ ಇಲ್ಲ. ಅಭಿಮಾನ ಐತಿ ಅಂದರೆ ಅವ್ರು ಏನಾದ್ರು ಒಂದು ಸೇವೆ ಮಾಡಿರ್ಬೇಕು, ನಾಲ್ಕು ಜನಕ್ಕೆ.
ಅಂತ ನೋಡಪ್ಪ, ನೀವು ಅಧ್ಯಕ್ಷರು ಕಾರ್ಯದರ್ಶಿ ಎಲ್ಲ ಆಗಿದ್ದೀರಾ, ನೀವು ಒಂದು ಏನ್ ಮಾಡಿದ್ದೀರಾ? ದಾಡಿ ಬಂಜಾರ ಸಂಘ ಅಂತ ಒಂದು ಒಂದು ಏನೋ ಇದಿದೆಯಾ, ಲೀಸ್ಟ್ ಇದೆಯಾ, ಸರ್ಕಾರಕ್ಕೆ ಸೇರ್ಪಡೆ ಇದೆಯಾ ಅಂತ ಕೇಳಿದ್ರು. ನೋಡಪ್ಪ, ನಮ್ಮೂರಲ್ಲಿ ಸಂಘ ಸ್ಥಾಪನೆ ಮಾಡಿದ್ದೀವಿ, ನಾವು ರಿಜಿಸ್ಟರ್ ಮಾಡ್ತಿದ್ವಿ, ಅವ್ರು ಮಾಡಿಸ್ತಾರೋ ಗೊತ್ತಿಲ್ಲ, ಇಲ್ಲಿ ನಮ್ಮೂರಲ್ಲಿ ಸಮಿ ಕಮಿಟಿ ಮಾಡ್ತಾರಂತೆ, ಅದೆಂದು ಅಂತ ಗೊತ್ತಿಲ್ಲ, ಬರ್ರಿ ನೀವೆಲ್ಲ ಎಂದು ಮಾಡಿ.
ಆತ್ಮೀಯರೇ, ಇವತ್ತು ನಾವೆಲ್ಲರೂ ಇಷ್ಟು ದಿನ ಏನಾಗ್ತಾ ಇತ್ತು ಅಂತಂದ್ರೆ, ನಮ್ಮ ಸಭೆ ಹೆಂಗಿತ್ತು ಅಂದ್ರೆ ನಮ್ಮ ಸಮಾಜದವ್ರು ಅಷ್ಟೇ ಸೇರ್ಕೊಂಡು ಆ ಅದನ್ನ ಮಾತಾಡ್ತಾ ಇದ್ವಿ. ಯಾಕಂದ್ರೆ ಮನಿ ಶುದ್ಧ ಮಾಡ್ಕೊಳ್ಬೇಕು ಮೊದಲು ಅಂತ ಹೇಳಿ, ಮನೆಗೆದ್ದು ಮಾರಿಗೆದ್ದು ಅಂತ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಮನೆಗೆದ್ದು ಮಾರಿಗೆದ್ದು ಅಂದ್ರೆ ಮೊದಲು ನಮ್ಮ ನಮ್ಮವ್ರು ಏನಿರ್ತಾರೆ ಆ ಅದನ್ನ ಸರಿಪಡಿಸ್ಕೊಳ್ಬೇಕು ಅನ್ನೋದು ವಿಚಾರಗಳು ಇತ್ತು ನಮ್ಮಲ್ಲಿ. ಅದಕ್ಕೆ ನಾವು ಮಾಡ್ಕೊಳ್ತಿದ್ವಿ. ಇವತ್ತು ಬಹಿರಂಗ ಚರ್ಚೆ ಆಗ್ತಾ ಇದೆ. ಇವತ್ತು ಮೊದಲನೇ ಬಾರಿಗೆ ಬಹಿರಂಗ ಚರ್ಚೆ ನಮ್ಮ ಸಮಾಜದ ವತಿಯಿಂದ ಆಗ್ತಾ ಇರ್ತಕ್ಕಂಥದ್ದು. ಓಕೆ, ಈಗ ನಾವೆಲ್ಲರೂ ಧರ್ಮದ ವಿಚಾರದಲ್ಲಿ ಎಲ್ಲರೂ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಆದ್ರ ನೀವೆಲ್ಲರೂ ಹೇಳ್ತಾ ಇದ್ದೀರಾ, ನೀವೆಲ್ಲರೂ ದೊಡ್ಡವರು ದೊಡ್ಡವರು ಅಂತ ಹೇಳಿ. ಆದ್ರ ನಮ್ಗೆಲ್ಲರಿಗಿಂತನೂ ಒಂದು ದೊಡ್ಡದಿದೆ, ಅದು ಯಾವುದು ಅಂದ್ರೆ ಕಾನೂನು. ಕಾನೂನು ಚೌಕಟ್ಟು ಬಿಟ್ಟು ಏನು ಮಾಡಕ್ ಬರೋದಿಲ್ಲ. ನಾವೇನೇ ಮಾಡೋಗಿದ್ರು ಕಾನೂನು ಚೌಕಟ್ಟು ಒಳಗಡೆನೆ ಮಾಡ್ಬೇಕಾಗುತ್ತೆ. ನಮ್ಮೆಲ್ಲರ ಮೇಲೂ ಸಂವಿಧಾನ ಅದ, ಇರ್ಲಿ, ನಾನು ಹೇಳ್ತೀನಿ. ಆದ್ರೆ ಈಗ ಧರ್ಮ ಅನ್ನೋ ವಿಚಾರ ಬಂದಾಗ ಧರ್ಮ ಅಂದ್ರೆ ಏನಪ್ಪ? ಧರ್ಮ ಅಂದ್ರೆ